ಇವನು ಹೋಗುವಾಗವೇ ಹೇಳಿದ, ಅಮ್ಮ ಟೀಚರ್ ಹತ್ರ ಎಂತ ಹೇಳಬಾರ್ದು, ಸುಮ್ಮನೆ ಕೇಳಿ ಬರಬೇಕು, ಮತ್ತೆ ಎಂತ ಇದ್ರೆ ಸಹ ಮನೆಗೆ ಬಂದಾದ್ಮೇಲೆ ಹೇಳ್ಬೇಕಂತ. ನಿಂಗೆ ಕಟ್ ಮಾಡೋದಂದ್ರೆ ಭಾರಿ ಇಷ್ಟ. ಇಲ್ಲಿ ಚಾರ್ಜರ್ ಚಾರ್ಜರ್ ಅನ್ನು ಕತ್ತರಿ ಕಿವಿ ಕರೆಕ್ಟ್ ಉಂಟು ನಂದು ದೇವರ ದಯಲ್ಲಿ. ಅದ್ರ ಕಿರ್ಚಿ ಉಂಟಲ್ಲ, ಅದೊಂದು ಅದೊಂದು ಲಗಡಿ ತೆಗಿಬಿಡದಮ್ಮ. ನಮಸ್ಕಾರ ಎಲ್ಲರಿಗೂ, welcome back to the channel.
Hi, how are you?
How are you? ಎಲ್ಲಿಗೆ ಹೋಗುದು ನಾವಿವತ್ತು?
ನಾನು ಸ್ಕೂಲ್.
ಇವತ್ತು ನಾವು ಶಿವಾಂಶಿನ ಸ್ಕೂಲಿಗೆ ಹೋಗ್ತಾ ಇದ್ದೇವೆ. ಮೊನ್ನೆ ಎಕ್ಸಾಮ್ ಆಯಿತು, ಈಗ ಒಂದು ಎರಡು ಮೂರು ದಿನ ಬಿಟ್ಟು ಈಗ ಈ ಸಂಡೆಗೆ ಅವರಿಗೆ ಪೇರೆಂಟ್ಸ್ ಟೀಚರ್ ಮೀಟ್ ಇಟ್ಟಿದ್ದಾರೆ. ಹಾಗೆ ಇವತ್ತು ಸ್ಕೂಲಲ್ಲಿ ನಾವೊಂದು ಹೋಲ್ ಇಯರ್ ಪರ್ಫಾರ್ಮೆನ್ಸ್ ಮತ್ತು ಈ ಎಕ್ಸಾಮಿನ ಮಾರ್ಕ್ಸ್, ಅದನ್ನು ಮಾರ್ಕ್ಸ್ ಕಾರ್ಡನ್ನು ಕೊಡ್ತಾರೆ ಅವರು. ಹಾಗೆ ಹೇಗೆ ಪರ್ಫಾರ್ಮ್ ಮಾಡಿದ್ದಾನೆ ಶಿವಾಂಶ ಅಂತ ಹೇಳಿ ನೋಡಬೇಕು ಇವಾಗ ಹೋಗಿ. ಆ್ಯಕ್ಚುಲಿ ಒಂದು ಪರ್ಫಾರ್ಮೆನ್ಸ್ ಒಳ್ಳೆಯದೇ ಇದೆ ಲಾಸ್ಟ್ ಎರಡು ಟರ್ಮಲ್ಲಿ ಕೂಡ.
ಹಂಗೇನೆ ಚಾಲೆಂಜ್ ಮಾಡಿದ್ದೇನೆ, ಟರ್ಮ್ ಟೂಕ್ಕಿಂತ ಒಳ್ ಜಾಸ್ತಿ ಬರಬೇಕು ಮಾರ್ಕ್ಸ್.
ಜಾಸ್ತಿ
ಮಾರ್ಕ್ಸ್ ಅಂತ ಬರ್ತದಾ ಈ ಸಲ?
I think so.
I think so. ಓದಿದ್ಯಾ ನೀನು ಫಸ್ಟ್ ಅದೇ ಹೇಳು ನೋಡುವ, ಹೇಗೆ ಎಕ್ಸಾಮ್ ಎಲ್ಲ ಹೇಗೆ ಮಾಡಿದ್ಯಾ ಅಂತ ಹೇಳಿ ಅಲ್ವಾ? ಹ್ಞೂ ಅಮ್ಮ ಹೇಳಿದ್ರೆ ಮಾತ್ರ ಓದುದಲ್ಲ ನೀನು, ಇಲ್ಲದ್ರೆ ಓದುದಿಲ್ಲ. ಓದ್ಬೇಕಾದ್ರೆ ಅಮ್ಮ ಹತ್ರ ಕೂತ್ಕೊಳ್ಬೇಕು.
ಹಾಂ ಅಮ್ಮ, ಇದು ಸರ್ ಟೀಚರ್ ಹತ್ರ ಕ್ವಶನ್ ನಿಮ್ಗೊಂದು ಕರರ್ ಹತ್ರ ಕ್ವಶನ್.
ಹಾ ಕಲೆಕ ಹಾ ನಿಮ್ಗೀತ ಟೀಚರ್ ಇಲ್ಲಗೆ ನಿಮ್ಗೀತ
ನಾ ನಾ
ನಿಮಗೆ ನಾವೇನಾದರೂ ಬೈದಿದ್ದೀವ? ನೀನು ಇನ್ನೂ ಬೆಟರ್ ಪರ್ಫಾರ್ಮ್ ಮಾಡಬೇಕು, ಎಂತ ಮಾಡಬೇಕಂತ ಟೀಚರ್ ಹತ್ರ ಕೇಳಲೇಬೇಕು.
ನಾನಾ ನೋಡುವ ಇವತ್ತು ನಿನ್ನ ಪರ್ಫಾರ್ಮೆನ್ಸ್ ಹೇಗೆ ಉಂಟು ಅಂತ ಟೀಚರ್ ಹೇಳ್ತಾರಲ್ಲ ಇವತ್ತು, ಆಮೇಲೆ ಮಾತಾಡುವ ಅದರ ವಿಷಯ ಅಲ್ವಾ? ನಾನು ನಿಮಗೇನು ಶಿವಾಂಶ್ ಸ್ಕೂಲಿಗೆ ಹೋಗಿ ಆದಮೇಲೆ ಸಿಗ್ತೇನೆ. ಅಲ್ಲಿ ತುಂಬ ವಿಡಿಯೋ ಮಾಡ್ಲಿಕ್ಕೆ ಆಗ್ತದೋ ಗೊತ್ತಿಲ್ಲ, ಬಟ್ ಚಾನ್ಸಸ್ ಸಿಕ್ಕಿದ್ರೆ ಕ್ಲಾಸ್ ರೂಮ್ ಇದ್ದು ಅಥವಾ ಔಟ್ಸೈಡ್ ಸರೌಂಡಿಂಗ್ ಇದ್ದು ನಾನು ವಿಡಿಯೋ ತೆಗೆದು ತೋರಿಸ್ತೇನೆ ನಿಮಗೆ. ಇಂಡಿಯಾ ಇಂಟರ್ನ್ಯಾಷನಲ್ ಸ್ಕೂಲ್ ಬಂತು, ಶಿವಾಂಶ್ ಇದ್ದು
ಬಂತು ಬಂತು ಬಂತು
ಸ್ಕೂಲ್ ಬಂತು.
ಇದು ಬ್ಲಾಕ್ ಎ, ನಮಗೆ ಬ್ಲಾಕ್ ಬಿಗೆ ಹೋಗಬೇಕು.
ಹ್ಮ್ ನಿನ್ನದು ಬ್ಲಾಕ್ ಬಿಯಾ? ಇಲ್ಲಿ ಪಾರ್ಕಿಂಗ್ ಇಲ್ಲಲ್ಲ ಮಾರಿ, ಎಂತ
ಬ್ಲಾಕ್ ಎ ಕೆ ಜಿ.
ಅಲ್ಲೆಲ್ಲಿಯೋ ನೋಡಿದ್ದಾನೆ ಮುಂದೆ.
ಮಾಡುದು? ಉಂಟಾ?
ಹ್ಞೂ, ಇದರಲ್ಲಿ ಇಲ್ಲ, ಆಚೆ ಸೈಡಲ್ಲಿ ಬಂದು ಇಡ್ಬೋದು,
ಹಾಗೆ ಇಲ್ಲಿ ಮಧ್ಯದಲ್ಲಿ ಇಟ್ಟುಬಿಡು. ಹಾಂ, ತಿರುಗ್ತಾ ಇರೋದಾ?
ಹಾಗೆಂತ ಇಲ್ಲ, ಅಲ್ಲಿ ಉಂಟು.
ಅದೇ ಇದು
ಹ್ಞೂ
ಆಯ್ತು ರಮ್ಮ, ಏನ ತಕಡ್ದು ಹೊರಗ ಹಂಗದ ವರ್ಷ.
ಹ್ಞೂ ಎಲ್ಲಿ ಉಂಟು? ಹಾಂ ಸರಿ, ಏ ಹಂಗಾದವ್ರು ಹಂಗಾದವ್ರು
ಎಲ್ಲಿ
ಶಿವಾಂಶ್ನ ಕ್ಲಾಸ್ ಇರೋದು ಬಿ ಬ್ಲಾಕಲ್ಲಿ. ಹಾಗೆ ಇದು ಬಿ ಬ್ಲಾಕ್ನ ಎಂಟ್ರೆನ್ಸ್. ಇಲ್ಲಿಂದ ಒಳಗಡೆ ಹೋಗಿ ಅಲ್ಲಿ ಕೌಂಟರಲ್ಲಿ ಶಿವಾಂಶ್ನ ರಿಜಿಸ್ಟ್ರೇಷನ್ ನಂಬರನ್ನು ಕೊಟ್ಟರೆ ಅವರು ಚೆಕ್ ಮಾಡ್ತಾರೆ, ಫೀಸ್ ಎಲ್ಲ ಕಂಪ್ಲೀಟಾಗಿ ಪೇ ಮಾಡಿದ್ದೇವಾ ಅಂತ ಹೇಳಿ. ಅದರ ನಂತರ ನಮಗೆ ಟೀಚರ್ಸನ್ನು ಮೀಟ್ ಮಾಡಲಿಕ್ಕೆ ಹೋಗಲಿಕ್ಕೆ ಬಿಡ್ತಾರೆ. ಇವನ ಕ್ಲಾಸ್ ಇದ್ದಿದ್ದು ಮೇಲ್ಗಡೆ ಫ್ಲೋರಲ್ಲಿ, ಅದರಿಂದ ಒಂದು ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕಾಯಿತು. ಇವನು ಭಾರಿ ಖುಷಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದ ಅವನ ಕ್ಲಾಸ್ ರೂಮಿಗೆ. ಆ್ಯಕ್ಚುಲಿ ಈ ವರ್ಷದಲ್ಲಿ ನಾವು ಮೂರನೇ ಸಲ ಬರ್ತಾ ಇರೋದು, ಅಂದರೆ ಮೂರನೇ ಪಿ ಟಿ ಎಮ್ ಮೀಟಿಂಗ್ ಇದು. ಪ್ರತಿ ಎಕ್ಸಾಮ್ ಆದಮೇಲೆ ಒಂದು ಪೇರೆಂಟ್ಸ್ ಟೀಚರ್ ಮೀಟ್ ಇರ್ತದೆ. ಇವರು ಶಿವಾಂಶ್ನ ಕ್ಲಾಸ್ ಟೀಚರ್ ಆಯಿಷಾ ಮ್ಯಾಮ್ ಅಂತ ಹೇಳಿ, ಎರಡನೇ ಕ್ಲಾಸಿನ ಈ ಸೆಕ್ಷನ್ನಿನ ಕ್ಲಾಸ್ ಟೀಚರ್ ಇವರು. ಇನ್ನು ಇದು ಶಿವಾಂಶ್ನ ಸ್ಕೂಲಿನ ಒಳಗಡೆ surrounding. Last time flag day ಕಾಂಪಿಟೇಷನ್ಗೆ ನಾನು ಇಲ್ಲಿಯೇ ಬಂದಿದ್ದು, ಅಲ್ಲೇ ಇದ್ದಿದ್ದು ಕಾಂಪಿಟೇಷನ್. ಸ್ಕೂಲಿಗೆ ಬಂದವರೇ ಇದ್ವಿ ಅಲ್ಲ ಅಂತ ಹೇಳಿ ಒಂದು ಎರಡು ಮೂರು ಫೋಟೋಸನ್ನು ತೆಕ್ಕೊಂಡ್ವಿ ಇಲ್ಲಿ. ಪೇರೆಂಟ್ ಟೀಚರ್ ಮೀಟ್ ಆಗಿ ಸೀದಾ ಮನೆಗೆ ಬಂದ್ವಿ. ಅದರ ನಂತರ ಅಲ್ಲಿ ಏನಾಯಿತು ಅಂತ ಹೇಳೋದನ್ನು ನಾನು ನಿಮಗೆ ಹೇಳ್ತೇನೆ.
ಟ್ಯಾಕ್ಸಿನಾ ಪಳಂಗ. ಈಗ ಬಂದ್ವಿ ಜಸ್ಟ್ ಸ್ಕೂಲಿಂದ. ಎಂತ ಹೇಳಿದ್ರು teacher?
Very good.
Very good ಅಂತ ಹೇಳಿದ್ರಾ? ಮಾರ್ಕ್ಸ್ ಕಾರ್ಡ್ ಕೊಟ್ಟರು ನೋಡಿ, ಈ ಥರ ಇರುತ್ತೆ ಅವ್ರದ್ದು ಮಾರ್ಕ್ಸ್ ಕಾರ್ಡ್.
ನನಗೆ ಅರಬಿಕ್ಕಲ್ಲಿ A A A A A A A A plus A A B A A plus A plus A A plus A plus A ಪೂರ A A plus B A plus A plus.
ಹ್ಞೂ ಹ್ಞೂ ನೋಡು, ಅರೇಬಿಕ್ಕಲ್ಲಿ ಟರ್ಮ್ ಟೂ ಅಲ್ಲಿ ನೋಡಿ, ರೈಟಿಂಗಲ್ಲಿ ಬಿ ಇತ್ತು ಮತ್ತು ಉಳಿದದ್ರಲ್ಲೆಲ್ಲ ಎ ಪ್ಲಸ್ ಇತ್ತು. ಈ ಸಲ ರೈಟಿಂಗಲ್ಲಿ ಇಂಪ್ರೂವ್ ಆಗಿದೆ ಎ. ಟರ್ಮ್ ತ್ರೀ ಕಂಪ್ಲೀಟ್ ಎಲ್ಲದರಲ್ಲಿ ಸಹ ಎ ಎ ಉಂಟು, ಎ ಪ್ಲಸ್ ಇಲ್ಲ. A ಪ್ಲಸ್ ಎ ಅಂತ ಹೇಳಿದರೆ seventy five to eighty nine, ninety plus ಅಲ್ಲ.
A plus ಇದೆ.
ಇಂಗ್ಲೀಷಲ್ಲಿ
ಟೋಟಲ್ ಮಾರ್ಕ್ಸ್
ದವ ಕೋಣ ಕಾನ ಐಕಾನ ಪೂರ ಜನ ಕೈಕಾತ್ನವ.
total marks
ನನಗೆ ಸರಿಯೇ ಉಂಟು ಕಿವಿ, ಬೊಬ್ಬೆ ಎಲ್ಲ ಹೊಡಿಬೇಕಂತಿಲ್ಲ, ಆರಾಮಲ್ಲಿ ಹೇಳಿದರೆ ಕೇಳ್ತದೆ.
Y okay total marks total marks ನೋಡಿ.
ಹ್ಞೂ ಎಲ್ಲಿ ಉಂಟು ಟೋಟಲ್ ಮಾರ್ಕ್ಸ್? ನೋ ಮಾರ್ಕ್ಸ್, ಮಾರ್ಕ್ಸ್ ಇಲ್ಲ ಇಲ್ಲಿ.
ನನಗೆ ಏನು ಗೊತ್ತು?
ರಿಮ್ ಇದು ಕೊಟ್ಟಿದ್ದಾರಲ್ಲ ಗ್ರೇಡ್ ಎ ಪ್ಲಸ್ ಅಂತ ಹೇಳಿದರೆ ನೈಂಟಿ ಟು ಹಂಡ್ರೆಡ್ ಅಂತ ಅರ್ಥ. ಸೊ ನಿನ್ನದೆಲ್ಲ ಮಾರ್ಕ್ಸ್ ನೈಂಟಿ ಟು ಹಂಡ್ರೆಡಲ್ಲಿ ಉಂಟು. ಅರೇಬಿಕ್ಕಲ್ಲಿ ಮಾತ್ರ ಸೆವೆಂಟಿ ಫೈವ್ ಟು ಏಯ್ಟಿ nine ಉಂಟು, ಆ ಥರ ಗೊತ್ತಾಯ್ತಾ? ಇಂಗ್ಲೀಷಲ್ಲಿ ಮೇಯ್ನ್ ನೋಡು, ಬಿ ಬಂದಿದೆ. ಬಿ ಅಂದರೆ ಎಷ್ಟು? Fifty six to seventy four ರೈಟಿಂಗಲ್ಲಿ. ಇದರಲ್ಲಿ ನಿನ್ನ ಎಕ್ಸಾಮಲ್ಲಿ ಹ್ಞೂ ಎಕ್ಸಾಮ್ ರೀಡಿಂಗಲ್ಲಿ ಎ ಪ್ಲಸ್, ಸ್ಪೀಕಿಂಗಲ್ಲಿ ಎ ಪ್ಲಸ್, ಲಿಸ್ನಿಂಗಲ್ಲಿ ಸಹ ಎ ಪ್ಲಸ್, ರೈಟಿಂಗಲ್ಲಿ ಮಾತ್ರ ಬಿ.
ಸೆವೆಂಟಿ ಫೋರ್ ದೈವ.
ರೈಟಿಂಗಲ್ಲಿ ಬಿ ಅಂದರೆ ನೀನು ಎಕ್ಸಾಮಲ್ಲಿ ಕಮ್ಮಿ ಮಾಡಿದ್ಯಾ ಅಂತ ಅರ್ಥ. ಇವನು ಹೋಗುವಾಗವೇ ಹೇಳಿದ, ಅಮ್ಮ ಟೀಚರ್ ಹತ್ರ ಎಂತ ಹೇಳಬಾರ್ದು, ಸುಮ್ಮನೆ ಕೇಳಿ ಬರಬೇಕು, ಮತ್ತೆ ಎಂತ ಇದ್ದರೆ ಸಹ ಮನೆಗೆ ಬಂದಾದ್ಮೇಲೆ ಹೇಳಬೇಕಂತ ಅಲ್ಲ ಶಿವಾಂಶ್?
ಹ್ಞೂ ಮತ್ತೆ ನಂದು I D card change ಆಯಿತು.
ಹ್ಞೂ
ನಾನು ಗ್ರೇಡ್ ಟು ಗ್ರೇಡ್ ಟು ಮತ್ತು ಗ್ರೇಡ್ ಒನ್ ಇದ್ದ ಆಗ ಇದು ಥರ ಇತ್ತು I D card.
ಹ್ಞೂ
ಈಗ ಈ ಥರ.
ಚಂದ ಉಂಟು.
ಮತ್ತೆ ಇಲ್ಲಿ ಕ್ಯೂ ಆರ್ ಕೋಡ್ ಇಲ್ಲ, ಇದು ಕ್ಯೂ ಆರ್ ಕೋಡ್ ಇದೆ.
ಅದೆಂತಕ್ಕೆ ಕ್ಯೂ ಆರ್ ಕೋಡ್?
ನನಗೇನು ಗೊತ್ತು,
ನಿಮಗೆ ಗೊತ್ತಿಲ್ವಾ? ಅದು ಸ್ಕೂಲಿಗೆ ಹೋಗುದ್ರೊಳಗಡೆ ಈಗ ಎರಡು ಭಾಗ ಮಾಡಿ ಹಾಕ್ಬೇಕು ನೀನು, ಗೊತ್ತಾಯ್ತಲ್ಲ?
ಗೊತ್ತಾಯ್ತು.
ಅದರೊಳಗಡೆ ಇದ್ದದ್ದೆಲ್ಲ ತುರ್ಸಿ ತುರ್ಸಿ ಎಂತೆಲ್ಲ ಉಂಟು, ಎಂತೆಲ್ಲ ಸಾಧ್ಯ ಉಂಟು ಇದ್ರೊಳಗಡೆ ಹಾಕ್ಲಿಕ್ಕೆ ಎಲ್ಲ ಹಾಕಬೇಕು. ಹ್ಞೂ
ಓಕೆ, ಸ್ಟಿಕ್ಕರ್ಸ್ ಹಾಕ್ತೇನೆ.
ಎಷ್ಟು ಕಿತಾಪತಿ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ಮಾಡಬೇಕು ಸ್ಕೂಲಿಗೆ ಹೋಗುದ್ರೊಳಗಡೆ. ಓಕೆ, ಈಗ ಕ್ರೆಡಿಟ್ ಯಾರಿಗೆ ಇದು ಎಕ್ಸಾಮ್ ಇದ್ದು?
ಬಿಲ್
ಇದು ಯಾರಿಗೆ ಬಂದದ್ದು ಮಾರ್ಕ್ಸ್? ಅಮ್ಮನಿಗೆ ಬಂದದ್ದಾ ನಿಂಗೆ ಬಂದದ್ದಾ?
ನಂಗೆ
ಹೇಗೆ? ನಾನು ಹೇಳಿದರೆ ಮಾತ್ರ ಓದುದು ನೀನು, ಇಲ್ಲಾಂದ್ರೆ ನೀನು ಬುಕ್ ಮುಟ್ಟುದಿಲ್ಲ. ನಾನು ಹೇಳಿದರೆ ಮಾತ್ರ ಬರೆಯುವುದು ನೀನು.
ಮುಟ್ಟುದೆ, ನಾನು ಮುಟ್ಟುದೆ
ಮುಟ್ಟುದೇ ಮುಟ್ಟುದೇ ಲಿಟ್ರಲಿ ಮುಟ್ಟುದಲ್ಲ. ಇಂಗ್ಲೀಷಲ್ಲಿ ಯಾರಿಗೆ ಕಮ್ಮಿ ಬಂದದ್ದು?
ನಿಂಗೆ. ನೀನು ನಂಗೆ ಕಲಿಸಿದ್ದು
ನನಗೆ. ಕಮ್ಮಿ ಬಂದರೆ ಅಮ್ಮನಿಗ, ಹೆಚ್ಚು ಬಂದರೆ ಹೆಚ್ಚು ಬಂದರೆ ನಿಂಗ?
ನಂಗೆ.
ಹಾಂ
ನಾನು ಟೀಚರ್ ಹತ್ರ ಹೇಳ್ತೇನೆ, ನೀನು ಯಾಕೆ ಓದ್ತಿಕೊಳ್ಳಿಲ್ಲ?
ಶಿವಾಂಶ್, ಕಿವಿ ಕರೆಕ್ಟ್ ಉಂಟು ನಂದು ದೇವರ ದಯಲ್ಲಿ. ಅದ್ರ ಕಿರ್ಚಿ ಉಂಟಲ್ಲ, ಅದೊಂದು ಅದೊಂದು ಲಗಡಿ ತೆಗಿಬಿಡದು ಅಮ್ಮಯ್ಯ. ಸ್ವಲ್ಪ ಮೆಲ್ಲ ಮಾತಾಡು, ಮೆಲ್ಲ ಮಾತಾಡಿದ್ರೆ ಸಹ ಕೇಳ್ತದೆ. ಕ್ಲಾಸ್ ಫೋಟೋವನ್ನು ಸಹ ಕೊಟ್ಟಿದ್ದಾರೆ, ತೋರಿಸುವ ನಿಂದು ಕ್ಲಾಸ್ ಫೋಟೋ.
ನಾನು ಇಲ್ಲಿದ್ದೇನೆ.
ಯಾರಿದು? ಇದ್ಯಾರು?
ಇದು ನಾನು ನಾನು ಇಲ್ಲಿದ್ದೇನೆ. ಮತ್ತೆ ನನ್ನ ಸ್ಮೈಲ್ ನೋಡಿ.
ಅಯ್ಯೋ ಅಯ್ಯೋ ದೇವ್ರೇ, ಎಕ್ಸ್ಪ್ರೆಷನ್ ಅಂದರೆ ಹೆದ್ರಿದ ಹಾಗೆ ಬಂದಿದೆ ಫೋಟೋಗ್ರಾಫರ್ ಅನ್ನು ನೋಡಿ.
ಕೃಷ್ಣಿ ನಿಗಲ್ ಡಾಲ್ ಗೆಲ್ಲಲ್ಲ ಹಾ
ಕಂದವಳು ಚಂದ ಬಂದಿದೆ ಆಯ್ತಾ.
ಅಡೆ ಮರಿ
ನೆಕ್ಸ್ಟ್ ಇಯರಿಂದ ಇನ್ನು ಬಾಯ್ಸ್ ಬೇರೆ ಗರ್ಲ್ಸ್ ಬೇರೆ, ಕೋ ಎಜುಕೇಷನ್ ಅಲ್ಲ ಇಲ್ಲಿ. ಥರ್ಡ್ ಸ್ಟ ಸೆಕೆಂಡ್ ಸ್ಟ್ಯಾಂಡರ್ಡ್ ತನಕ ಒಂದು ಕ್ಲಾಸಲ್ಲಿ ಹುಡುಗಿ ಹುಡುಗ ಎಲ್ಲ ಒಟ್ಟಿಗೆ ಒಂದೇ ಕ್ಲಾಸಲ್ಲಿ ಇರ್ತಾರೆ. ಇನ್ನಿಂದ ನೆಕ್ಸ್ಟ್ ಬಾಯ್ಸ್ ಬೇರೆ ಗರ್ಲ್ಸ್ ಬೇರೆ, ಡಿಫ್ರೆಂಟ್.
ಬಾಯ್ಸ್ ಅಂಡ್ ಗರ್ಲ್ಸ್
ಹಾಂ, ಕ್ಲಾಸ್ ಸಹ ಚೇಂಜ್, ಸೆಕ್ಷನ್ ಸಹ ಚೇಂಜ್, ಬಿಲ್ಡಿಂಗೇ ಚೇಂಜ್ ಅಲ್ಲ. ಬಾಯ್ಸ್ ಬಿಲ್ಡಿಂಗ್ ಮತ್ತು ಗರ್ಲ್ಸ್ ಬಿಲ್ಡಿಂಗ್ ಅಥವಾ ಒಂದೇ ಬಿಲ್ಡಿಂಗಾ?
ಒಂದೇ ಬಿಲ್ಡಿಂಗ್, ಅದರ್ ಸೈಡ್.
ಅದರ್ ಸೈಡಲ್ಲಿ ಇರ್ತದೆ, ಗರ್ಲ್ಸಿದ್ದು ಬೇರೆ ಬಾಯ್ಸಿದ್ದು ಬೇರೆ, ಆ ಥರವಾ?
Hmm like boys is in one side, girls is in down side.
ಹ್ಞೂ Down side, up and down ಆ ಥರನಾ? ಇಷ್ಟು ಇದು ಇದು ಸಹ ಕೊಟ್ಟಿದ್ದಾರೆ ಒಂದು ಸೆಟ್. ಚಂದ ಬಂದಿದೆ ಅಲ್ಲ ಫೋಟೋ ನಿಂದು?
ಹ್ಮ್ ಮಾತ್ರ ಹಲ್ಲು ಇಲ್ಲ.
ಹಾಂ, ಅಲ್ಲಿ ಇಲ್ಲ, ಅಲ್ಲಿ ತೋರಿಸ್ಲಿಲ್ಲ ಅಲ್ಲ ನೀನು.
ಹ್ಮ್ ಆ ಟೈಮ್ ಹಲ್ಲಿಲ್ಲ.
ಸೊ ಕ್ಯೂಟ್.
ಈ ಈ ಕಟ್ ಕಟ್ ಮಾಡಿ ನನಗೆ passport size passport size photo.
ಸೊ ಕ್ಯೂಟ್. ಹ್ಞೂ ಯಾಕೆ ಕಟ್ ಮಾಡುದು ಸುಮ್ಮನೆ? ಪಾಸ್ಪೋರ್ಟ್ ಸೈಜ್ ತೆಗ್ದದ್ದೇ ಉಂಟಲ್ಲ ಸುಮಾರು. ನಿಮಗೆ ಕಟ್ ಮಾಡುದಂದ್ರೆ ಭಾರಿ ಇಷ್ಟ. ಇಲ್ಲಿ ಇದದು ನನ್ನ ಚಾರ್ಜರ್ ಚಾರ್ಜರನ್ನು ಕತ್ರಿ ಕತ್ರಿ ತಗೊಳ್ದು, ಸಿಕ್ಕಿದೆಲ್ಲ ಕಟ್ ಮಾಡುದು ಅಲ್ಲ?
ಆಯ್ತು ಬಿಡು ಬಿಡು ವಾಣಿ, ಬೇಡ. ಅವ ಚಾರ್ಜರ್ ಅನ್ನು ಕತ್ರಿಯಿಂದ ಕಟ್ ಮಾಡಿದಂತ ಹೇಳ್ಬೇಡ.
ಹೌದು, ಈಗ ಬೊಬ್ಬೆ ಹೊಡು.
Cut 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 cut.
ಅದೇ ಹೇಳಿದ್ದು ನಾನು ಸಹ, ನಿಂಗೆ ಕಟ್ ಮಾಡುದಂದ್ರೆ ಇಷ್ಟ ಅಂತ, ಸಿಕ್ಕಿದೆಲ್ಲ ಕಟ್ ಮಾಡ್ತೀಯ ಅಂತ.
ಅಲ್ಲ, ಇದು ಕಟ್ ಮಾಡಿ.
ಎಂತೆಲ್ಲ ಕಟ್ ಮಾಡ್ಲಿಕ್ಕೆ ಉಂಟ ನೀನು ಕಿತಾಪತಿ, ಯಪ್ಪೋ ದೇವರೇ.
ಆ ನಂಗೆ ಇದು ಕಟ್ ಮಾಡಬೇಕು.
ಮಾಡು, ಅದು ಕಟ್ ಮಾಡು, ಕೈ ಗಂಟು ಮುರಿತೇನೆ ಇಲ್ಲ ನೋಡು.
ಮುರಿದಿದ್ರೆ ನಾನು ರೈಟಿಂಗಲ್ಲಿ
ರೈಟಿಂಗ್ ಅಲ್ಲಿ ಆಗುದಿಲ್ಲ ಬಿಡು, ನಿಂಗೆ ಬಿ ಸಿಕ್ಕಿದೆ.
ಹೌದು, ಇಂಗ್ಲಿಷ್ ಹ್ಯಾಂಡ್ ರೈಟಿಂಗ್ ಅಂದ್ರೆ ಡಾಕ್ಟರ್ ಅವ್ರದ್ದು ಹ್ಯಾಂಡ್ ರೈಟಿಂಗ್ ತರ ಅಲ್ಲ ಶಿವಾಂಶ್?
ಹ್ಮ್
ಇಲ್ಲ
ನಾನು ನೋಟ್ಸ್ ಓದ್ಬೇಕಾದ್ರೆ ಮೆಡಿಕಲ್ ಅವ್ರ ಹತ್ರನೇ ಹೋಗ್ಬೇಕು.
ಒಂದು ವ್ಯತ್ಯಾಸ ಉಂಟು ಮಾತಾಡಿ.
ಎಂತ?
Doctor hand writing at least medical ಅವರಾದ್ರೂ ಓದ್ತಾರೆ, ಇದು ಅವರಿಗೂ ಆಗುದಿಲ್ಲ, ಇವನೇ ಓದ್ಬೇಕು.
ಹ್ಮ್ ಹಾ, ಮೆಡಿಕಲ್ ಅವರಿಗೆ ಸಾಗುದಿಲ್ಲ ಓದ್ಲಿಕ್ಕೆ. ಎಂತ ಬರೀತಾನೋ.
ಅಂತೂ ಬಂದ್ವಿ.
ದೀಸ್ ಅಂತ ಬರಿಬೇಕಾದ್ರೆ T H E S E ಅಂತ ಬರಿಬೇಕಾದ್ರೆ ಟಿ ಹೆಚ್ ಇ ಆಯ್ತಲ್ಲ, ಆಮೇಲೆ ಎಸ್ ಇಗೆ ಒಂದಿಷ್ಟು ದೊಡ್ಡ ಸ್ಪೇಸ್ ಬಿಡುದು. ಇವನು ಹಲ್ಲುಂಟಲ್ಲ, ಇಷ್ಟು ಸ್ಪೇಸೇ ಬಿಡ್ತಾನೆ ಅವನು ಮಲಗ್ಲಿಕ್ಕೆ.
ಈಗ ನಿನಗೆ
ಎಲ್ಲೆಲ್ಲಿ ಅಗತ್ಯ ಉಂಟು ಅಲ್ಲಿ ಬಿಡುದಿಲ್ಲ. ಶಿವಾಂಶ್ ಈಸ್ ಅಂತ ಬರಿಬೇಕಾದ್ರೆ ಶಿವಾಂಶ್ ಎಸ್ ಎಚ್ ಆದ್ಮೇಲೆ ಇಮಿಡಿಯೇಟ್ಲಿ is ಬರ್ತದೆ, ಆಮೇಲೆ ಒಂದಿಷ್ಟು ಸ್ಪೇಸ್ ಬಿಟ್ಟು ಅದ್ರ ನಂತರ ಇನ್ನೊಂದು. ಮತ್ತೆ ಉಳಿದದ್ದೆಲ್ಲ ಗುಡ್ ಬಾಯ್ ಅಂತೀನಿ ನೀನು. ಓಕೆ ಅಲ್ಲ? ಗುಡ್ ಬಾಯ್ ಅಲ್ಲ? ಗುಡ್ ಬಾಯ್, ಗುಡ್ ಬಾಯ್.
ಆಯ್ತಾನ?
ಆಯಿತು, ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್ ಆಯಿತು, ಮುಗೀತು. ಇನ್ನು ಥರ್ಡ್ ಸ್ಟ್ಯಾಂಡರ್ಡಿಗೆ ಹೋಗುದು ಶಿವಾಂಶ್. ಆದರೆ ಇನ್ನೂ ಸಹ ನೋಡು, ಅಮ್ಮನ ಮೈ ಮೇಲೆ ಬಿದ್ದು ಅಮ್ಮನ ಕಾಲ ಮೇಲೆ ಕುತ್ಕೊಂಡು ಚಿಕ್ಕ ಬಾಬು ಥರ ಮಾಡುದು ಅಲ್ಲ?
ನಾನು ಕೆ ಜಿ ಒನ್,
ನೀನು ಕೆ ಜಿ ಒನ್ನ? ಹ್ಞೂ.
ಕೆ ಜಿ ಟೂ ಅಲ್ಲ.
ಚಿಕ್ಕದಿರುವಾಗಾದ್ರೂ ಸ್ವಲ್ಪ ಹತ್ರವಾಣ ಕಮ್ಮಿ ಇತ್ತು, ಈಗ ಒಂದೊಂದು ಮಾಡ್ತಾನೆ ದೇವ್ರೇ, ನಗಬೇಕು ಅಳಬೇಕು ಒಂದು ಗೊತ್ತಾಗೋದಿಲ್ಲ. ನಿಮಗೆ ಗುಡ್ ಬೈ ಮಾಡಲಿಕ್ಕೆ ಗೊತ್ತುಂಟು ನನಗೆ, ಅಲ್ಲಿ ಬೆಲ್ಟ್ ಉಂಟು, ಇನ್ನು ಸಹ ತೆಗೆದು ಇಟ್ಟಿದ್ದೇನೆ.
ಗುಡ್
ಶಿವಾಂಶಿದ್ದು ಎರಡನೇ ಕ್ಲಾಸಿದ್ದು ಆ್ಯಂಡ್ ಲಾಸ್ಟ್ ಡೇ ಅಲ್ವಾ, ಅದಕ್ಕೋಸ್ಕರ ನಾನು ಇದರ ಮೆಮೊರಿಗೆ ಇರಲಿ ಅಂತ ಹೇಳಿ ಅದರ ವ್ಲಾಗನ್ನು ಮಾಡಿರುವಂಥದ್ದು. ಹಾಗೆ ನಿಮಗೆ ಕೂಡ ಖುಷಿಯಾಗಿರ್ಬೋದು ಅಂತ ಭಾವಿಸ್ತೇನೆ. ಸ್ಕೂಲಿನ ಸಣ್ಣ ಸಣ್ಣ ಪಿಕ್ಚರನ್ನೆಲ್ಲ ತೆಗೆದಿದ್ದೆ ನಾನು, ಆ್ಯಕ್ಚುಲಿ ಕಂಪ್ಲೀಟಾಗಿ ತೆಗಿಲಿಕ್ಕೆ ನನಗೆ ಅಷ್ಟು ಸರಿ ಆಗಲಿಲ್ಲ. ಮತ್ತು ಮೇಡಮ್ ಜೊತೆಗೊಂದು ಫೋಟೋ ತೆಗೆದಿದ್ದೆ. ಹಾಗೆ ನನಗೆ ಅದಂದರೆ ಕ್ಲಾಸ್ ರೂಮ್ ಒಳಗಡೆ ಎಲ್ಲ ವಿಡಿಯೋ ತೆಗಿಲಿಕ್ಕೆ ಅಷ್ಟು ಸರಿ ಆಗಲಿಲ್ಲ. ಮತ್ತು ಅವ್ರದ್ದು ವರ್ಕೆಲ್ಲ ಈ ಸಲ ಎಲ್ಲ ಕಂಪ್ಲೀಟಾಗಿ ತೆಗೆದಿದ್ರು. ಲಾಸ್ಟ್ ಟೈಮ್ ನಾವು ಹೋಗಿದ್ದವಾಗ ಇವರ ಕ್ಲಾಸಲ್ಲಿ ಏನೆಲ್ಲ ವರ್ಕ್ಸ್ ಎಲ್ಲ ಮಾಡಿರ್ತಾರಲ್ಲ, ಕ್ಲಾಸ್ ವರ್ಕ್ಸ್ ಎಲ್ಲ, ಅದನ್ನೆಲ್ಲ ಅವರು ಸ್ಟಿಕ್ ಮಾಡಿರ್ತಿದ್ರು ಗೋಡೆ ಮೇಲೆ. ಸೊ ಈ ಸಲ ಎಲ್ಲ ತೆಗೆದಿದ್ರು. ಅಂದರೆ ಲಾಸ್ಟ್ ಅಲ್ವಾ, ಇನ್ನು ನೆಕ್ಸ್ಟ್ ಒಂದು ಮಂತಲ್ಲಿ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಬರ್ತಾರಲ್ವಾ, ಸೊ ಅವರದ್ದು ಹಾಕ್ಲಿಕ್ಕೆ ಉಂಟಂತ ಹೇಳಿ ಎಲ್ಲ ತೆಗೆದಿಟ್ಟಿದ್ರು. ಹಾಗೆ ಕ್ಲಾಸ್ ರೂಮ್ ಎಲ್ಲ ಖಾಲಿ ಖಾಲಿ ಇತ್ತು, ಬರೀ ಇಷ್ಟು ಎಂತ ಬ್ಯಾಜ್ ಇದು ನೆಕ್ಸ್ಟ್ ಇಯರಿಗೆ ಅವ್ರದ್ದು I D card ಇಟ್ಟಿದ್ರು, ಅದರ ನಂತರ ಮಾರ್ಕ್ಸ್ ಕಾರ್ಡ್ ಎಲ್ಲ ಇತ್ತು ಅಷ್ಟೇ. ತುಂಬ ಸ ತುಂಬ ಏನು ಮಾತಾಡಲಿಲ್ಲ ಟೀಚರ್. ಕಂಪ್ಲೇಂಟ್ ಉಂಟಾ ಅಂತ ಕೇಳಿದ್ರು, ನಮಗೇನು ಕಂಪ್ಲೇಂಟ್ ಇರಲಿಲ್ಲ ಟೀಚರ್ಸ್ ಮೇಲೆ. ಇವನ ಹತ್ರ ಕೂಡ ಕೇಳಿದರು ಟೀಚರ್, ನಿಂಗೇನಾದರೂ ಕಂಪ್ಲೇಂಟ್ ಉಂಟಾ, ಯಾರದಾದ್ರೂ ಟೀಚರ್ ಮೇಲೆ ಕಂಪ್ಲೇಂಟ್ ಉಂಟಾ ಅಂತ. ಇವನಿಗೆ ಆ್ಯಕ್ಚುಲಿ ಯಾರ ಮೇಲೂ ಕಂಪ್ಲೇಂಟೇ ಇರುವುದಿಲ್ಲ, ಆರಾಮ್ಸೆ ಹೋಗ್ತಾನೆ, ಎಂಜಾಯ್ ಮಾಡ್ತಾನೆ, ಬರ್ತಾನೆ. ಇವನ ಬಗ್ಗೆ ಕಂಪ್ಲೇಂಟ್ ಇರ್ಬೋದು ಟೀಚರ್ಸಿಗೆ, ಅದನ್ನು ನಾವು ಲಾಸ್ಟ್ ಇಯರ್ ಕೇಳಿದ್ವಿ.
ಇಲ್ಲ
ಆ್ಯಕ್ಚುಲಿ ಅವರು ಸಹ ಏನು ಹೇಳಿಲ್ಲ ಆಯಿತಾ. ಹಾಂ
ಮಾತ್ರ ಅರ್ಷಿದಕ್ಕೆ
ಕಿತಾಪತಿ ಜೊತೆ ಕಿತಾಪತಿ ಜೊತೆ ಓದುದ್ರಲ್ಲಿ ಸಹ ಇದ್ದಾನಲ್ಲ, ಹಾಗೆ ಅವನಿಗೆ ಇಷ್ಟ.
ಹಾಂ ಹೌದು, ಹಾಂ ಸ್ವಲ್ಪ ಕಿತಾಪತಿ ಸಹ ಉಂಟು, ಮಾಡಿದ್ದು ಗೊತ್ತಾಗೋದಿಲ್ಲ. ಅದೆಂತ ಹೇಳ್ತಾರಲ್ಲ, ಎಡ ಕೈಯಲ್ಲಿ ಮಾಡಿದ ಕೆಲಸ ಬಲ ಕೈಗೆ ಗೊತ್ತಾಗೋದಿಲ್ಲ ಹೇಳಿ, ಆ ಥರ ಜನ ಇದು ನಮ್ಮದು. ಹಾಗೆ ಅಂದರೆ ಎಂತ ಕಿತಾಪತಿ ಎಲ್ಲ ಎಷ್ಟು ಮಾಡ್ತಾನೆ ಗೊತ್ತಾಗೋದಿಲ್ಲ.
ಲೈಕ್ ಲೈಕ್
ಹಾಂ, ಅವನೆನ್ಸುದು ಗೊತ್ತೇ ಆಗುದಿಲ್ಲ ಅಂತ.
ಲೈಕ್ this.
ಹಾಂ, ಲೈಕ್ this. ಇದು ನಂದು ಫಾಸ್ಟ್ ಚಾರ್ಜರ್ ಮೊಬೈಲಿದ್ದು, ಎಲ್ಲಿಂದ ಕತ್ರಿ ಹಿಡ್ಕೊಂಡು ಬಂದು ಇದನ್ನು ಕಟ್ ಮಾಡಿದ್ದಾನೆ. ಈ ಥರದ್ದೆಲ್ಲ ಕಿತಾಪತಿ ಮಾಡುದು. ಹ್ಞೂ ಸೋಫಾ ಉಂಟಲ್ಲ, ಸೋಫಾವನ್ನು ಕಟ್ ಮಾಡಿ ಇಟ್ಟಿದ್ದಾನೆ. ಕ್ರಾಫ್ಟ್ ಕ್ರಾಫ್ಟ್ ಮಾಡುದು ಅಂತ ಹೇಳಿ ಸೋಫಾದ ಮೇಲೆ ಪೇಪರ್ ಇಟ್ಟು ಸೋಫಾ ಸಮೇತ ಕಟ್ ಮಾಡಿದೆ. ಇಷ್ಟಿಷ್ಟು ಉದ್ದ ಎರಡೆರಡು ಕಡೆ ಕಟ್ ಮಾಡಿದ್ದಾನೆ. ಬೈಲಿಕ್ಕಿಲ್ಲ ಬಿಡ್ಲಿಕ್ಕಿಲ್ಲ, ಎಂತ ಮಾಡುದು ನಾವು? ಹ್ಞೂ ಎಷ್ಟೇ ಬೈಲಿ ಸರಿ ಆಗುದಿಲ್ಲಲ್ಲ. ಅಲ್ಲ, ನಾರ್ಮಲಿ ಈ ರೇಂಜಲ್ಲಿ ಇರುವುದಿಲ್ಲ, ಸ್ವಲ್ಪ ಸಿಟ್ಟು ಬಂದರೆ ಆ ದಿನ ಎರಡು ಬಿದ್ದಿರ್ತದೆ, ಬೆನ್ನಿಗೆ ಎರಡು ಬೀಳ್ತದೆ, ಬೈಗುಳ ಸಹ ಬೀಳ್ತದೆ. ಈಗ ಎಲ್ಲ ಆದಮೇಲೆ ಎಂತ ಮಾಡಲಿಕ್ಕಾಗ್ತದೆ? ಕಟ್ ಮಾಡಿ ಆಗಿದೆ, ಎಲ್ಲ ಆಗಿದೆ, ಇನ್ನೆಷ್ಟು ಬೈದರೆ ಏನು ಪ್ರಯೋಜನ ಅಲ್ವಾ? ಹ್ಞೂ ಸಿಕ್ಕಿದ ಸಿಕ್ಕಿದ ಗೋಡೆಯಲ್ಲೆಲ್ಲ ಸಿಕ್ಕಿದಲ್ಲಿ ಎಸ್ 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 ಅಂತ ಬರೆಯುವುದು, ಎಂತ ಶಿವಾಂಶ್ ಅಂತ ಎಸ್ ಬರೆಯುವುದು, ಅಲ್ಲಿ ಅಲ್ಲಿ ಸೈಡಲ್ಲಿ ಹೋಗಿ ಯಾವುದೋ ಕಲರಲ್ಲಿ ಬರೆಯುವುದು.
ಚಿಂಕ ಚಿಕ್ಕ ರಿಂಕ ಚಿಕ್ಕ. ಅದು ಅಷ್ಟು ನಾನು ಪೆನ್ಸಿಲ್ ಡ್ರಾ ಮಾಡಲ್ಲ.
ಹ್ಞೂ
ಆ, ಅದು ಚಾಪ್ಸ್ಟಿಕ್ಸ್ ಇದೆ ಅಲ್ಲ, ಆಲ್ರೆಡಿ ಇದು ವರ್ಣ ಸರ್ಪಲ್ ತೊಡೆ ತೊಡೆ ಕಾಣು.
ಹ್ಞೂ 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 ಮಾಡುವಾಗ ಗೊತ್ತೇ ಆಗುದಿಲ್ಲ ಎಲ್ಲಿ ಎಂತ ಕಿತಾಪತಿ ಮಾಡ್ತಾನೆ. ಸೈಲೆಂಟಾಗಿ ಇದ್ದಾನ, ಎಂಥದೋ ಒಂದು ಮಾಡ್ತಿದ್ದಾನಂತ ಅರ್ಥ ಅವನು. ನಿಮಗೆ ಈ ನಮ್ಮ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ take care, Ram Ram.
I tell bye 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 bye
ಚಂದಕ್ಕೊಂದು ಮಣ ತೈ
bye bye.
ಹಲ್ಲಿಲ್ಲ, ಬಾಯ್ ಬಾಯ್.
ಏಯ್.